ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನಮಸ್ಕಾರ ಮತ್ತು ಸಮೃದ್ಧಿ ಬ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದು ಏನಂದರೆ, ಇನ್ನೊಂದು ಏನು ತಿಳಿಸ್ತೇನೆ ಅಂದರೆ, ನಿಮ್ಮ ಮೊಡವೆಗೋಸ್ಕರ ಇನ್ನೊಂದು ಮನೆಯಲ್ಲೇ ನೀವು ಇವಾಗ ಫೇಸ್ಗೆ ಟೋನರ್ ಅಂತ ಬರುತ್ತಲ್ಲ, ಅದು ಆ ಥರ ನೀವು ಮನೆಯಲ್ಲೇ ಮಾಡ್ಕೋಬೋದು. ನಾನು ಅದನ್ನು ಸಹ ಕೆಮಿಕಲ್ ಫ್ರೀ, ಕೆಮಿಕಲ್ ಇಲ್ಲದೇ ಇರೋ ಅಂಥದ್ದನ್ನೇ ಮನೆಯಲ್ಲೇ ತಯಾರು ಮಾಡಿ ಒಂದು ಬಾಟ್ಲಿಯಲ್ಲಿ ಸ್ಟೋರ್ ಮಾಡಿಟ್ಕೊಂಡು ನೀವು ಮೊಡವೆಗಳು ಎಲ್ಲೆಲ್ಲಿರುತ್ತೆ ಅಲ್ಲಿ ನೀವು ಅಪ್ಲೈ ಮಾಡಿ ಹಾಗೆ ಬಿಡ್ಬೋದು. ಅದನ್ನು ಹೇಗೆ ಮಾಡೋದು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಆಮೇಲೆ ಹೊಸಬ್ರು ಯಾರಿದ್ದೀರಾ ಅದು ಅವರು ಖಂಡಿತ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಮರೆಯದೆ ಪ್ರೆಸ್ ಮಾಡಿ. ಇದೇ ಥರ ಉಪಯುಕ್ತ ಮಾಹಿತಿಯನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತಾ ಬರ್ತೀನಿ. ಮತ್ತು ನೀವು ನೋಡದೇ ಇರೋರು ಕೆಳಗಡೆ ಲಿಂಕ್ ಇರುತ್ತೆ, ಆ ಲಿಂಕನ್ನು ನೀವು ಪ್ರೆಸ್ ಮಾಡಿದರೆ ನೀವು ನೋಡದೇ ಇರೋ ವಿಡಿಯೋಗಳನ್ನು ಸಹ ನೋಡ್ಬೋದು. ಇಲ್ಲದೇ ಇದ್ದರೆ ನನ್ನ ಬ್ಲಾಗ್ಸಿಗೆ ಹೋದರೆ ಡೈರೆಕ್ಟಾಗಿ ಎಷ್ಟೊಂದು ವಿಡಿಯೋಗಳು ಇರ್ತವೆ, ನೀವು ಎಷ್ಟೊಂದು ವಿಡಿಯೋಗಳು ನೋಡಿರೋದಿಲ್ಲ, ಅವನ್ನೆಲ್ಲ ಸಹ ನೋಡಿ ತಿಳ್ಕೊಬೋದು. ಇಂತಹ ಉಪಯುಕ್ತ ಮಾಹಿತಿಯನ್ನು ನಾನು ತುಂಬಾ ತಿಳಿಸ್ತಾ ಬರ್ತಾ ಇದ್ದೀನಿ, ನೀವು ನೋಡಿ ತಿಳ್ಕೊಬೋದು. ಈಗ ಏನಂದರೆ, ಇವಾಗ ಮೊಡವೆಗೋಸ್ಕರ ಮನೆಯಲ್ಲೇ ಟೋನರನ್ನು ಮಾಡೋದು ಹೇಗೆ ಅಂತ ನಾನು ಹೇಳ್ತೀನಿ. ಏನಂದರೆ, ಫಸ್ಟು ಒಂದು ಹಿಡಿಯಷ್ಟು ಬೇವಿನ ಸೊಪ್ಪನ್ನು ತೆಗೆದುಕೊಳ್ಳಿ. ಅದನ್ನು ಫಸ್ಟ್ ಕ್ಲೀನಾಗಿ ನೀರಲ್ಲಿ ವಾಶ್ ಮಾಡ್ಕೊಂಬಿಡಿ. ವಾಶ್ ಮಾಡಿಕೊಂಡು ಅದನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಅದಕ್ಕೆ 10ರಿಂದ 15 ಲವಂಗ ಅನ್ನು ಹಾಕ್ಕೊಳ್ಳಿ. ಆಮೇಲೆ 1.5 ಸ್ಪೂನಷ್ಟು, ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ಳಿ. ಈ ಮೂರನ್ನು ಹಾಕಿ ಅದಕ್ಕೆ ಒಂದು ಮಿನಿಮಮ್ ಅದ್ರ ತುಂಬ ಅದ್ರ ಅದೇ ನೀವೇನು ಹಾಕಿರ್ತಿಲ್ಲ ಅದಕ್ಕೆ ಒಂದು ಗ್ಲಾಸ್ನಷ್ಟು, ಚಿಕ್ಕ ಗ್ಲಾಸಲ್ಲಿ 1.5 ಗ್ಲಾಸ್ನಷ್ಟು ನೀರು ಹಾಕಿ ಚೆನ್ನಾಗಿ 10ರಿಂದ 15 ನಿಮಿಷ ಅದನ್ನು ಬಾಯ್ಲ್ ಮಾಡ್ಕೊಳ್ಳಿ. ಚೆನ್ನಾಗಿ ಕುದಿಸಿ, ಕುಸಿದಾದಮೇಲೆ ನೀವೊಂದು ತಣ್ಣಗಾದಮೇಲೆ ಒಂದು ಬಾಟ್ಲಿಯಲ್ಲಿ ಅದನ್ನು ಸೋಸಿಬಿಟ್ಟು ಸ್ಟೋರ್ ಮಾಡಿ ಇಟ್ಕೊಬೋದು. ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಆಮೇಲೆ ನಿಮ್ಗೆ ಯಾವಾಗ ಯಾವಾಗ ಅದು ನೀವು ಎಲ್ಲೆಲ್ಲಿ ಮೊಡವೆ ಇರುತ್ತಲ್ಲ, ಒಂದು ಕಾಟನಿಂದ ನೀರನ್ನು ಹಾಕ್ಕೊಳ್ಳಿ, ಒಂದು ಕಾಟನ್ ತೊಗೊಳ್ಳಿ, ಆ ನೀರನ್ನು ಬಗ್ಸ್ಕೊಂಡು ಹಾಕ್ಕೊಂಡು ನೀವು ಎಲ್ಲೆಲ್ಲಿ ಇರುತ್ತೆ ಮೊಡವೆಗಳಿಗೆ ಅದನ್ನು ನೀವು ಹಚ್ಕೊಂಡು ಬಿಟ್ಬಿಡ್ಬೇಕು. ಹಾಗೆ ಬಿಟ್ಟು ಈಗ ನೈಟ್ ಆದರೂ ನೀವು ರಾತ್ರಿ ಮಲಗುವಾಗ ಅದನ್ನು ಮಾಡಿ ಇಟ್ಕೊಂಡ್ಬಿಟ್ಟು ನೀವು ನೈಟ್ ಅದನ್ನೇ ಹಚ್ಕೊಂಡ್ಬಿಟ್ರೆ ಸಾಕು. ನೀವು ಮೊಡವೆಗೋಸ್ಕರ ಅಂಗಡಿಯಲ್ಲಿ ಕೆಮಿಕಲ್ ಅದು ಏನೇನೋ ಕ್ರೀಮ್ಗಳು ತರ್ತೀರ, ಅದನ್ನು ಹಚ್ಕೊಳ್ಳೋ ಬದಲು ಇದನ್ನೇ ನೀವು ನೀಮ್ ಆಗಿರ್ಬೋದು, ಲವಂಗ ಆಗಿರ್ಬೋದು, ಅರಿಶಿನ ಆಗಿರ್ಬೋದು, ಈ ಮೂರೂ ಆಯುರ್ವೇದಿಕ್ ಮೆಡಿಸಿನ್ ಇದೆ. ನಿಮ್ಮ ಬ್ಯಾಕ್ಟೀರಿಯಾಗಳು ಅವೆಲ್ಲ ರೋಗಾಣುಗಳು ಸಹ ಕೊಲ್ಲುತ್ತೆ ಅಂಥ ಅಫೆಕ್ಟಿವ್ ಮೆಡಿಸಿನ್ ಇದು. ಇದನ್ನು ನೀವು ಮಾಡಿ ನೋಡಿ, ಖಂಡಿತ ನಿಮ್ಮೊಂದು ಮೊಡವೆಗಳು ಕ್ರಮೇಣ ಕಡಿಮೆ ಆಗ್ತಾ ಬರ್ತದೆ. ಕಡಿಮೆ ಅಂದರೆ ಒಂದು ತಿಂಗಳು ನೀವು ಮಾಡಿ ನೋಡಿ, ನಿಮಗೆ ಗೊತ್ತಾಗ್ತದೆ ಇದರಿಂದ. ಆಮೇಲೆ ಇದೇ ಥರ ಉಪಯುಕ್ತ ಮಾಹಿತಿಯನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಆಮೇಲೆ ನಿಮ್ಗೆ ಇಷ್ಟವಾದ್ರೆ ಖಂಡಿತ ಲೈಕ್ ಮಾಡ್ತೀರಂತ ನಾನು ಅಂದ್ಕೊಂಡಿದ್ದೀನಿ. ಆಮೇಲೆ ಕಮೆಂಟ್ಸ್ ಮಾಡಿ ಸಹ ತಿಳಿಸಿ, ನಿಮಗೆ ಏನಾದರೂ ಬೇರೆ ವಿಷಯಗಳಾಗಿರ್ಬೋದು ಬೇಕಾಗಿದ್ದರೆ ನಾನು ಮುಂದಿನ ವಿಡಿಯೋದಲ್ಲಿ ಸಹ ತಿಳಿಸಲು ಪ್ರಯತ್ನ ಮಾಡ್ತೀನಿ. ಆಮೇಲೆ ಈ ವಿಡಿಯೋದೊಂದಿಗೆ ಮುಕ್ತಾಯ ಮಾಡುತ್ತಾ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.